ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸರ್ವಿಸ್ನ ಸಮಾಚಾರಗಳನ್ನು ಕೇಳುವ ಮತ್ತು ಓದುವಂತಹ ಆಸಕ್ತಿಯೂ ಕೂಡ ತಮಗೆ ಇರಬೇಕು. ಏಕೆಂದರೆ ಇದರಿಂದ ಉಮಂಗ ಉತ್ಸಾಹ ಹೆಚ್ಚುವುದು, ಸರ್ವಿಸ್ ಮಾಡುವ ಸಂಕಲ್ಪ ಬರುವುದು. ಪ್ರಶ್ನೆ: ಸಂಗಮ ಯುಗದಲ್ಲಿ ತಂದೆ ತಮಗೆ ಸುಖವನ್ನು ಕೊಡುವುದಿಲ್ಲ, ಆದರೆ ಸುಖದ ಮಾರ್ಗವನ್ನು ತೋರಿಸುತ್ತಾರೆ, ಏಕೆ? ಉತ್ತರ: ಏಕೆಂದರೆ ತಂದೆಗೆ ಎಲ್ಲರೂ ಮಕ್ಕಳಾಗಿದ್ದೇವೆ. ಒಂದು ವೇಳೆ ಒಂದು ಮಗುವಿಗೆ ಸುಖ ಕೊಟ್ಟರೆ ಅದು ಸಹ ಚೆನ್ನಾಗಿರುವುದಿಲ್ಲ. ಲೌಕಿಕ ತಂದೆಯಿಂದ ಮಕ್ಕಳಿಗೆ ಸಮಾನವಾದಂತಹ ಭಾಗ ಸಿಗತ್ತೆ. ಬೇಹದ್ದಿನ ತಂದೆ ಭಾಗ ಮಾಡುವುದಿಲ್ಲ, ಅಂದರೆ ಈ ಲೆಕ್ಕಾಚಾರ ಮಾಡಿ ಎಲ್ಲರಿಗೂ ಹಂಚುವುದಿಲ್ಲ. ಸುಖದ ದಾರಿಯನ್ನು ತೋರಿಸುತ್ತಾರೆ. ಯಾರು ಆ ದಾರಿಯಲ್ಲಿ ಮಾರ್ಗದಲ್ಲಿ ನಡೆಯುತ್ತಾರೆ, ಪುರುಷಾರ್ಥ ಮಾಡುತ್ತಾರೆ, ಅವರಿಗೆ ಶ್ರೇಷ್ಠ ಪದವಿ ಸಿಗುವುದು. ಮಕ್ಕಳು ಪುರುಷಾರ್ಥ ಮಾಡಬೇಕು. ಪೂರ್ತಿ ಆಧಾರ ಪುರುಷಾರ್ಥದ ಮೇಲೆ ಇದೆ. ಓಂ ಶಾಂತಿ. ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಮುರುಳಿ ನುಡಿಸುತ್ತಿದ್ದಾರೆ. ಮುರುಳಿ ಎಲ್ಲರ ಬಳಿ ಹೋಗುವುದು. ಆ ಮುರುಳಿಯನ್ನು ಓದಿ ಸರ್ವಿಸ್ ಮಾಡುತ್ತೀರಾ. ಸಮಾಚಾರ ಮ್ಯಾಗ್ಝಿನ್ನಲ್ಲಿ ಬರುವುದು. ಈಗ ಯಾವ ಮಕ್ಕಳು ಮ್ಯಾಗ್ಝಿನ್ ಓದುತ್ತಾರೆ ಅವರಿಗೆ ಸರ್ವಿಸ್ನ ಸಮಾಚಾರಗಳ ಬಗ್ಗೆ ಗೊತ್ತಾಗುತ್ತೆ. ಇಂತಿಂತಹವರು ಇಂತಹ ಸ್ಥಾನಗಳಲ್ಲಿ ಇಂತಹ ಸೇವೆ ಮಾಡುತ್ತಿದ್ದಾರೆ, ಬಾಬರವರ ಕಾರ್ಯ ನಡೆಯುತ್ತಿದೆ ಎಂದು. ಯಾರು ಮ್ಯಾಗ್ಝಿನ್ಸ್ ಓದುವುದೇ ಇಲ್ಲ, ಅಂದರೆ ಮಾಸಪತ್ರಿಕೆಗಳನ್ನು ಬಾಬ್ರವ್ರದ್ದು ಓದುವುದೇ ಇಲ್ಲ, ಅವರಿಗೆ ಯಾವ ಸಮಾಚಾರದ ಬಗ್ಗೆ ಗೊತ್ತೇ ಆಗುವುದಿಲ್ಲ ಮತ್ತು ಪುರುಷಾರ್ಥವೂ ಕೂಡ ಮಾಡುವುದಿಲ್ಲ. ಸರ್ವಿಸ್ನ ಸಮಾಚಾರ ಕೇಳಿ ಮನಸ್ಸಿನಲ್ಲಿ ಬರುತ್ತದೆ, ನಾನು ಸಹ ಇಂತಹ ಸೇವೆ ಮಾಡಬೇಕು ಎಂದು. ಮಾಸಪತ್ರಿಕೆಗಳಲ್ಲಿ ಓದಿದಾಗ ಏನು ಸರ್ವಿಸ್ನ ಸಮಾಚಾರ ಕೇಳಲಾಗತ್ತೆ, ಓದಲಾಗತ್ತೆ, ಆಗ ಗೊತ್ತಾಗತ್ತೆ ನಮ್ಮ ಸಹೋದರ ಸಹೋದರಿಯರು ಎಷ್ಟು ಸೇವೆ ಮಾಡುತ್ತಿದ್ದಾರೆ ಎಂದು. ಇದಂತೂ ತಾವು ತಿಳಿದುಕೊಂಡಿದ್ದೀರಾ. ಎಷ್ಟೆಷ್ಟು ಸರ್ವಿಸ್ ಮಾಡುತ್ತೇವೆ ಅಷ್ಟು ಶ್ರೇಷ್ಠ ಪದವಿ ಸಿಗುವುದು. ಆದ್ದರಿಂದ ಮ್ಯಾಗಝಿನ್ಸು ಕೂಡ, ಮಾಸಪತ್ರಿಕೆಗಳು ಕೂಡ ಉತ್ಸಾಹವನ್ನು ಕೊಡಿಸುತ್ತೆ ಸರ್ವಿಸ್ಗಾಗಿ. ಇದು ವ್ಯರ್ಥ ಆಗುವುದಿಲ್ಲ. ವ್ಯರ್ಥ ಎಂದು ಯಾರು ತಿಳಿದುಕೊಳ್ಳುತ್ತಾರೆಂದರೆ ಯಾರು ಸ್ವಯಂ ಓದುವುದಿಲ್ಲ.
ಕೆಲವರು ಹೇಳುತ್ತಾರೆ ನಾವು ಅಕ್ಷರಗಳನ್ನು ತಿಳಿದುಕೊಳ್ಳುವುದಿಲ್ಲ ಎಂದು. ಅರೆ, ರಾಮಾಯಣ, ಭಾಗವತ, ಗೀತೆ ಅದೆಲ್ಲ ಕೇಳಲಿಕ್ಕೆ ಹೋಗ್ತೀರಾ ಅಲ್ವಾ? ಇದನ್ನು ಕೇಳಬೇಕು. ಇಲ್ಲವೆಂದರೆ ಸರ್ವೀಸ್ನ ಉಮಂಗವೂ ಸಹ ಹೆಚ್ಚುವುದಿಲ್ಲ. ಇಂತಹ ಸ್ಥಾನದಲ್ಲಿ ಇಂತಹ ಸೇವೆ ಆಯಿತೆಂದು ಗೊತ್ತಾಗತ್ತೆ. ಆಸಕ್ತಿ ಇದ್ದಾಗ ಯಾರಿಗಾದರೂ ಹೇಳಬಹುದು, ಅವರು ಓದಿ ಹೇಳ್ತಾರೆ ನಿಮಗೆ. ಬಹಳ ಸೆಂಟರ್ಸಲ್ಲಿ ಅಂತಹವರು ಇರ್ತಾರೆ, ಮ್ಯಾಗಝಿನ್ಸನ್ನು ಓದುವುದೇ ಇಲ್ಲ. ಬಹಳಷ್ಟು ಜನ ಇದ್ದಾರೆ, ಅವರ ಬಳಿಯಂತೂ ಸರ್ವಿಸ್ನ ಹೆಸರು ಗುರುತು ಇರುವುದೇ ಇಲ್ಲ. ಪದವಿಯೂ ಕೂಡ ಅಂತಹದ್ದೇ ಪಡೆಯುತ್ತಾರೆ. ಇಲ್ಲಂತೂ ತಿಳಿದುಕೊಳ್ಳುತ್ತೀರಾ, ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಅದರಲ್ಲಿ ಯಾರು ಎಷ್ಟು ಪರಿಶ್ರಮ ಪಡುತ್ತಾರೆ ಅಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ವಿದ್ಯಾಭ್ಯಾಸದಲ್ಲಿ ಗಮನ ಕೊಡಲಿಲ್ಲವೆಂದರೆ ಅನುತ್ತೀರ್ಣರಾಗುತ್ತಾರೆ. ಪೂರ್ತಿ ಆಧಾರ ಈ ಸಮಯದ ವಿದ್ಯಾಭ್ಯಾಸದ ಮೇಲೆ ಇದೆ. ಎಷ್ಟೆಷ್ಟು ಓದುತ್ತೀರಾ, ಓದಿಸುತ್ತೀರಾ ಅಷ್ಟು ತಮಗೆ ಲಾಭವನ್ನು ಮಾಡಿಕೊಳ್ಳುತ್ತೀರಾ. ಬಹಳಷ್ಟು ಜನ ಮಕ್ಕಳಿದ್ದಾರೆ, ಮ್ಯಾಗಝಿನ್ಸನ್ನು ಓದುವ ವಿಚಾರವೇ ಅವರಿಗೆ ಬರುವುದಿಲ್ಲ. ಪಾಯಿ ಪೈಸೆಯ ಪದವಿಯನ್ನು ಅಂತಹವರು ಪಡೆದುಕೊಳ್ಳುತ್ತಾರೆ. ಅಲ್ಲಿ ಈ ವಿಚಾರವೂ ಕೂಡ ಇರುವುದಿಲ್ಲ, ಇವರು ಈ ಪುರುಷಾರ್ಥ ಮಾಡಿದ್ದಾರೆ, ಆದ್ದರಿಂದ ಇಂತಹ ಪದವಿ ಸಿಕ್ಕಿದೆ ಎಂದು ಸತ್ಯಯುಗದಲ್ಲಿ ಅದೇನು ವಿಚಾರ ಬರುವುದಿಲ್ಲ. ಕರ್ಮ ವಿಕರ್ಮದ ಮಾತುಗಳೆಲ್ಲ ಇಲ್ಲಿ ಬುದ್ಧಿಯಲ್ಲಿ ಇದೆ. ಕಲ್ಪದ ಸಂಗಮ ಯುಗದಲ್ಲಿಯೇ ತಂದೆ ತಿಳಿಸುತ್ತಾರೆ. ಯಾರು ತಿಳಿದುಕೊಳ್ಳುವುದಿಲ್ಲ ಅವರು ಹೇಗೆ ಕಲ್ಲು ಬುದ್ಧಿ ಉಳ್ಳವರು ಇದ್ದ ಹಾಗೆ. ತಾವು ಸಹ ತಿಳಿದುಕೊಳ್ಳುತ್ತೀರಾ, ನಾವು ತುಚ್ಛ ಬುದ್ಧಿ ಉಳ್ಳವರಿದ್ದೆವು, ಅದರಲ್ಲಿಯೂ ಕೂಡ ಪರ್ಸೆಂಟೇಜ್ ಇತ್ತು. ಬಾಬರೂರು ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ಕಲಿಯುಗವಿದೆ, ಇದರಲ್ಲಿ ಅಪಾರವಾದಂತಹ ದುಃಖವಿದೆ, ಇಂತಿಂತಹದ್ದು ದುಃಖವಿದೆ ಎಂದು ಯಾರು ಸೆನ್ಸಿಬಲ್ ಬುದ್ಧಿವಂತ ಮಕ್ಕಳಿರುತ್ತಾರೆ ಅವರು ತಿಳಿದುಕೊಳ್ಳುತ್ತಾರೆ, ಇವರು ಕರೆಕ್ಟಾಗಿ ಹೇಳುತ್ತಿದ್ದಾರೆ ಎಂದು. ತಾವು ತಿಳಿದುಕೊಂಡಿದ್ದೀರಾ, ನಿನ್ನೆ ನಾವು ಎಷ್ಟು ದುಃಖಿಗಳಾಗಿದ್ದೆವು, ಅಪಾರ ದುಃಖಗಳ ಮಧ್ಯದಲ್ಲಿ ಇದ್ದೆವು, ಈಗ ಪುನಃ ಅಪಾರ ಸುಖಗಳ ಮಧ್ಯದಲ್ಲಿ ಹೋಗುತ್ತಿದ್ದೇವೆ. ಇದಾಗಿದೆ ರಾವಣ ರಾಜ್ಯ ಕಲಿಯುಗ. ತಾವು ಸಹ ತಿಳಿದುಕೊಂಡಿದ್ದೀರಾ ಇದನ್ನ. ಬಾಬಾ ಹೇಳುತ್ತಾರೆ, ಯಾರು ತಿಳಿದುಕೊಂಡಿರುತ್ತಾರೆ ಅನ್ಯರಿಗೆ ತಿಳಿಸುವುದೇ ಇಲ್ಲ, ಅಂತಹವರು ಏನನ್ನು ತಿಳಿದುಕೊಳ್ಳುತ್ತಾರೆ, ಏನೂ ಗೊತ್ತಿರುವುದಿಲ್ಲ ಎಂದು. ಅದಕ್ಕೆ ಹೇಳಲಾಗತ್ತೆ, ಯಾವಾಗ ಸರ್ವಿಸ್ ಮಾಡ್ತಾರೆ ಆವಾಗ ಗೊತ್ತಾಗತ್ತೆ ಏನಾದರೂ ಗೊತ್ತಿದೆ ಎಂದು. ಸಮಾಚಾರ ಮ್ಯಾಗಝಿನ್ನಲ್ಲಿ ಬರುತ್ತೆ. ದಿನ ಪ್ರತಿದಿನ ಬಾಬಾರವರು ಬಹಳ ಸಹಜ ಪಾಯಿಂಟ್ಸನ್ನು ತಿಳಿಸುತ್ತಿರುತ್ತಾರೆ.
ಅವರಂತೂ ತಿಳಿದುಕೊಳ್ಳುತ್ತಾರೆ ಕಲಿಯುಗ ಇನ್ನು ಚಿಕ್ಕ ಮಗುವಿದೆ, ಯಾವಾಗ ಸಂಗಮ ಇದು ನಡೆಯುತ್ತಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಆಗ ಹೋಲಿಕೆ ಮಾಡುತ್ತಾರೆ ಸತ್ಯಯುಗ ಮತ್ತು ಕಲಿಯುಗದ ಜೊತೆಗೆ. ಕಲಿಯುಗದಲ್ಲಿ ಅಪಾರ ದುಃಖವಿದೆ, ಸತ್ಯಯುಗದಲ್ಲಿ ಅಪಾರ ಸುಖವಿರುವುದು. ಹೇಳಿ, ಅಪಾರ ಸುಖ ನಾವು ಮಕ್ಕಳಿಗೆ ತಂದೆ ಕೊಡುತ್ತಿದ್ದಾರೆ, ಅದನ್ನು ನಾವು ವರ್ಣನೆ ಮಾಡುತ್ತಿದ್ದೇವೆ. ಮತ್ತೆ ಬೇರೆ ಯಾರೂ ಸಹ ಈ ರೀತಿ ತಿಳಿಸಲು ಸಾಧ್ಯವಿಲ್ಲ. ತಾವು ಹೊಸ ಮಾತುಗಳನ್ನು ತಿಳಿಸುತ್ತೀರಾ. ಕೆಲವರಂತೂ ಇದನ್ನು ಸಹ ಕೇಳುವುದಿಲ್ಲ, ತಾವು ಸ್ವರ್ಗವಾಸಿಗಳ ಅಥವಾ ನರಕವಾಸಿಗಳ. ತಾವು ಮಕ್ಕಳಲ್ಲಿಯೂ ಕೂಡ ನಂಬರ್ ವಾರ್ ಇದ್ದೀರಾ. ಇಷ್ಟು ಪಾಯಿಂಟ್ಸು ಸಹ ನೆನಪು ಮಾಡಲು ಸಾಧ್ಯವೇ ಆಗುವುದಿಲ್ಲ. ತಿಳಿಸುವ ಸಮಯದಲ್ಲಿ ದೇಹಾಭಿಮಾನ ಬರುತ್ತದೆ. ಆತ್ಮವೇ ಕೇಳುತ್ತೆ, ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತೆ. ಆದರೆ ಒಳ್ಳೊಳ್ಳೆಯ ಮಹಾರಥಿಗಳು ಕೂಡ ಮರೆಯುತ್ತಾರೆ, ದೇಹಾಭಿಮಾನದಲ್ಲಿ ಬಂದು ಮಾತನಾಡಲು ತೊಡಗುತ್ತಾರೆ. ಈ ರೀತಿ ಎಲ್ಲರದು ಆಗತ್ತೆ. ತಂದೆಯಂತೂ ಹೇಳುತ್ತಾರೆ ಎಲ್ಲರೂ ಪುರುಷಾರ್ಥಿಗಳಾಗಿದ್ದಾರೆ. ಈ ರೀತಿಯೆಲ್ಲ ಆತ್ಮ ಎಂದು ತಿಳಿದುಕೊಂಡು ಮಾತನಾಡುತ್ತಾರೆ ಎಂದಲ್ಲ. ತಂದೆ ಆತ್ಮ ಎಂದು ತಿಳಿದು ಜ್ಞಾನವನ್ನು ಕೊಡುತ್ತಾರೆ. ಬಾಕಿ ಯಾರೆಲ್ಲ ಸಹೋದರ ಸಹೋದರಿಯರಿದ್ದಾರೆ ಅವರು ಪುರುಷಾರ್ಥ ಮಾಡುತ್ತಿದ್ದಾರೆ. ಅಂತಹ ಸ್ಥಿತಿಯಲ್ಲಿ ಸ್ಥಿತರಾಗಲು ಮಕ್ಕಳಿಗೆ ತಿಳಿಸಲಾಗತ್ತೆ, ಕಲಿಯುಗದಲ್ಲಿ ಅಪಾರ ದುಃಖವಿದೆ, ಸತ್ಯಯುಗದಲ್ಲಿ ಅಪಾರ ಸುಖವಿರುವುದು. ಈಗ ಸಂಗಮಯುಗ ನಡೆಯುತ್ತಿದೆ. ತಂದೆ ಮಾರ್ಗವನ್ನು ತೋರಿಸುತ್ತಾರೆ. ಈ ರೀತಿಯೆಲ್ಲ ತಂದೆ ಸುಖವನ್ನ ಕೊಡುತ್ತಾರೆ ಎಂದಲ್ಲ, ಸುಖದ ದಾರಿಯನ್ನ ತೋರಿಸುತ್ತಾರೆ. ರಾವಣನು ಕೂಡ ದುಃಖವನ್ನ ಕೊಡುವುದಿಲ್ಲ, ದುಃಖದ ಉಲ್ಟಾ ಮಾರ್ಗವನ್ನ ತೋರಿಸುತ್ತಾರೆ. ವಿಕಾರಗಳು. ತಂದೆ ದುಃಖ ಕೊಡುವುದಿಲ್ಲ, ಸುಖವನ್ನು ಕೊಡುವುದಿಲ್ಲ, ಸುಖದ ಮಾರ್ಗವನ್ನ ತೋರಿಸುತ್ತಾರೆ. ಮತ್ತೆ ಯಾರು ಎಷ್ಟು ಪುರುಷಾರ್ಥ ಮಾಡುತ್ತಾರೆ ಅಷ್ಟು ಸುಖ ಸಿಗುವುದು. ಸುಖವನ್ನ ಕೊಡುವುದಿಲ್ಲ. ತಂದೆಯ ಶ್ರೀಮತದಂತೆ ನಡೆಯುವುದರಿಂದ ತಾವು ಸುಖವನ್ನು ಪಡೆದುಕೊಳ್ಳುತ್ತೀರಾ. ತಂದೆಯಂತೂ ಕೇವಲ ಮಾರ್ಗವನ್ನ ತೋರಿಸುತ್ತಾರೆ. ರಾವಣನಿಂದ ದುಃಖದ ಮಾರ್ಗ ಸಿಗುವುದು. ಒಂದು ವೇಳೆ ತಂದೆಯೇ ಕೊಡುತ್ತಾರೆ ಅಂದಾಗ ಎಲ್ಲರಿಗೂ ಒಂದೇ ಸಮಾನ ಆಸ್ತಿ ಸಿಗಬೇಕು. ಹೇಗೆ ಲೌಕಿಕ ತಂದೆಯು ಕೂಡ ಆಸ್ತಿಯನ್ನು ಹಂಚುತ್ತಾರೆ ಸಮಾನವಾಗಿ. ಇಲ್ಲಿ ಯಾರು ಎಂತಹ ಪುರುಷಾರ್ಥ ಮಾಡುತ್ತಾರೆ ಅಂತಹ ಪ್ರಾಪ್ತಿಯನ್ನು ಮಾಡಿಕೊಳ್ಳುತ್ತಾರೆ. ತಂದೆ ಬಹಳ ಸಹಜ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಈ ರೀತಿ ಈ ರೀತಿ ಮಾಡಿದಾಗ ತಾವು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ತಾವು ಮಕ್ಕಳು ಪುರುಷಾರ್ಥ ಮಾಡಬೇಕಾಗುವುದು. ಎಲ್ಲರಿಗಿಂತ ಜಾಸ್ತಿ ಪದವಿ ಪಡೆಯಬೇಕೆಂದರೆ ಓದಬೇಕು, ವಿದ್ಯಾಭ್ಯಾಸ ಮಾಡಬೇಕು. ಈ ರೀತಿಯಲ್ಲ ಇಲ್ಲಿ ಬಲೆ ಶ್ರೇಷ್ಠ ಪದವಿಯನ್ನು ಪಡ್ಕೊಂಡಿದ್ದೀವಿ.
ನಾನು ಕೂತ್ಕೊಂಡೇ ಇರ್ತೀನಿ ಅಂತ ಅಲ್ಲ. ಪುರುಷಾರ್ಥ ಫಸ್ಟು, ಇಲ್ಲಿ ಚೆನ್ನಾಗಿದ್ದೀವಿ ಬಿಡಿ, ಮತ್ತೆ ಯಾಕೆ ಕಷ್ಟಪಡಬೇಕು ಅಂತ ಅಲ್ಲ. ಬಾಬಾ ಹೇಳ್ತಾರೆ ಪುರುಷಾರ್ಥ ಮೊದಲು. ಡ್ರಾಮಾನುಸಾರವಾಗಿ ಅವಶ್ಯವಾಗಿ ಪುರುಷಾರ್ಥ ಮಾಡಲೇಬೇಕು. ಕೆಲವರು ತೀವ್ರ ಪುರುಷಾರ್ಥ ಮಾಡುತ್ತಾರೆ, ಕೆಲವರು ಡಲ್ ಪುರುಷಾರ್ಥ ಮಾಡುತ್ತಾರೆ. ಪೂರ್ತಿ ಆಧಾರ ಪುರುಷಾರ್ಥದ ಮೇಲೆ ಇದೆ. ತಂದೆಯಂತೂ ಮಾರ್ಗವನ್ನು ತೋರಿಸುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ ಎಂದು. ಯಾರೆಷ್ಟು ನೆನಪು ಮಾಡುತ್ತಾರೆ ಅಷ್ಟು ವಿಕರ್ಮಗಳು ವಿನಾಶವಾಗುತ್ತವೆ. ಡ್ರಾಮಾದ ಮೇಲೆ ಬಿಡಬಾರದು. ಇದಂತೂ ತಿಳುವಳಿಕೆಯ ಮಾತಾಗಿದೆ. ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುವುದು ಅಂದಾಗ ಅವಶ್ಯವಾಗಿ ಯಾರು ಪಾತ್ರವನ್ನು ಅಭಿನಯಿಸುತ್ತಾರೆ ಅವರೇ ಅಭಿನಯಿಸಬೇಕಾಗುವುದು. ಎಲ್ಲ ಧರ್ಮದವರು ಪುನಃ ತಮ್ಮ ಸಮಯ ಅನುಸಾರವಾಗಿ ಬರುತ್ತಾರೆ. ಈಗ ತಿಳಿದುಕೊಳ್ಳಿ, ಕ್ರಿಶ್ಚಿಯನ್ನರು ಈಗ ಹಂಡ್ರೆಡ್ ಕೋಟಿ ನೂರು ಕೋಟಿಯಷ್ಟು ಇದ್ದಾರೆ. ಮತ್ತೆ ಅಷ್ಟೇ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಆತ್ಮ ವಿನಾಶವಾಗುವುದಿಲ್ಲ. ಆತ್ಮನ ಪಾತ್ರವೂ ಕೂಡ ಎಂದಿಗೂ ವಿನಾಶವಾಗುವುದಿಲ್ಲ. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಯಾರು ತಿಳಿದುಕೊಳ್ಳುತ್ತಾರೆ ಅವರೇ ಅವಶ್ಯವಾಗಿ ತಿಳಿಸುತ್ತಾರೆ. ದನ ಕೊಟ್ಟರೆ ವೃದ್ಧಿಯಾಗುವುದು ಅಲ್ವಾ? ಧಾರಣೆ ಆಗುತ್ತಿರುವುದು ಅಂದಾಗ ಅನ್ಯರನ್ನು ಕೂಡ ಶ್ರೀಮಂತರನ್ನಾಗಿ ತಯಾರು ಮಾಡುತ್ತಾ ಹೋಗುತ್ತಾರೆ. ಆದರೆ ಅದೃಷ್ಟದಲ್ಲೇ ಇಲ್ಲವೆಂದರೆ ತಮಗೆ ತಾವೇ ಬೇವಶ್ ಎಂದು ತಿಳಿದುಕೊಳ್ಳುತ್ತಾರೆ. ಅಂದರೆ ನಾನೇನು ಮಾಡಲಿಕ್ಕಾಗ್ತಾ ಇಲ್ಲ, ನಾನು ಬೇರೆಯವರಿಗೆ ಹೇಗೆ ಹೇಳಲಿ ಎಂದು ತಿಳಿದುಕೊಳ್ಳುತ್ತಾರೆ. ಅವರೇನು ಮಾಡಲಿಕ್ಕೂ ಆಗೋದಿಲ್ಲ. ಶಿಕ್ಷಕ ಹೇಳುತ್ತಾರೆ ತಾವು ಮಾತನಾಡಲು ಸಾಧ್ಯವಿಲ್ಲ ಎಂದು ಅಂದಾಗ ತಮ್ಮ ಅದೃಷ್ಟದಲ್ಲಿ ಪಾಯಿ ಪೈಸೆಯ ಪದವಿ ಇದೆ ಎಂದರ್ಥ. ಅದೃಷ್ಟದಲ್ಲೇ ಇಲ್ಲವೆಂದರೆ ಪುರುಷಾರ್ಥ ಏನು ಮಾಡುತ್ತಾರೆ? ಇದಾಗಿದೆ ಬೇಹದ್ದಿನ ಪಾಠಶಾಲೆ. ಪ್ರತಿಯೊಬ್ಬ ಶಿಕ್ಷಕರದ್ದು ತಮ್ಮದೇ ಆದ ಸಬ್ಜೆಕ್ಟ್ ಇರುತ್ತೆ, ವಿಷಯವಿರುತ್ತೆ. ತಂದೆ ಓದಿಸುವಂತಹ ವಿಧಾನ ತಂದೆಯೇ ತಿಳಿದುಕೊಂಡಿದ್ದಾರೆ ಮತ್ತು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಮತ್ಯಾರೂ ಕೂಡ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ತಾವು ಮಕ್ಕಳು ಎಷ್ಟು ಪ್ರಯತ್ನ ಮಾಡುತ್ತೀರಾ, ಆದರೂ ಕೂಡ ಕೆಲವರಷ್ಟೇ ತಿಳಿದುಕೊಳ್ಳುತ್ತಾರೆ, ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಯಾರೆಷ್ಟು ಸಮೀಪ ಬರುತ್ತಾ ಹೋಗುತ್ತಾರೆ ಕಂಡು ಬರುತ್ತೆ ಬುದ್ಧಿವಂತರಾಗುತ್ತಾ ಹೋಗುತ್ತಿದ್ದಾರೆ ಎಂದು. ಈಗ ಮ್ಯೂಸಿಯಂ, ಆತ್ಮಿಕ ಕಾಲೇಜನ್ನು ತೆರೆಯಬೇಕು ಅಂದರೆ ಸೇವಾ ಕೇಂದ್ರಗಳನ್ನು ತೆರೆಯಬೇಕು. ನಿಮ್ಮ ಹೆಸರೇ ಭಿನ್ನವಾಗಿದೆ. ಬಿ ಕೆ ಅಂತ ನಮ್ದಿರ್ಬೋದು ಸೆಂಟರು ಆತ್ಮಿಕ ವಿಶ್ವವಿದ್ಯಾಲಯ. ಸರ್ಕಾರವೂ ಕೂಡ ನೋಡುತ್ತೆ. ಹೇಳಿ, ನಿಮ್ಮದು ಶಾರೀರಿಕ ಯೂನಿವರ್ಸಿಟಿ ವಿಶ್ವವಿದ್ಯಾಲಯವಾದರೆ ಇದು ಆತ್ಮಿಕ ವಿಶ್ವವಿದ್ಯಾಲಯವಾಗಿದೆ. ಆತ್ಮವೇ ಇಲ್ಲಿ ಓದುವುದು. ಪೂರ್ತಿ ಎಂಬತ್ನಾಲ್ಕು ಜನ್ಮಗಳ ಚಕ್ರದಲ್ಲಿ ಒಂದೇ ಬಾರಿ ಆತ್ಮಿಕ ತಂದೆ ಬಂದು ಆತ್ಮಿಕ ಮಕ್ಕಳಿಗೆ ಓದಿಸುತ್ತಾರೆ. ಡ್ರಾಮವನ್ನು ತಾವು ನೋಡುತ್ತೀರಾ, ಮತ್ತೆ ಮೂರು ಗಂಟೆಯ ನಂತರ ಅದೇ ಪುನರಾವರ್ತನೆ ಆಗುವುದು. ಇದಾಗಿದೆ ಐದು ಸಾವಿರ ವರ್ಷಗಳ ಚಕ್ರ ಪುನರಾವರ್ತನೆ ಆಗುತ್ತಾ ಇರುವುದು. ಇದನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಅವರಂತೂ ಕೇವಲ ಭಕ್ತಿಯಲ್ಲಿ ಶಾಸ್ತ್ರಗಳನ್ನೇ ಸರಿ ಎಂದು ತಿಳಿದುಕೊಳ್ಳುತ್ತಾರೆ. ತಮಗೆ ಯಾವುದೇ ಶಾಸ್ತ್ರಗಳು ಓದುವ ಅವಶ್ಯಕತೆ ಇಲ್ಲ, ತಮ್ಮದು ಯಾವುದೇ ಶಾಸ್ತ್ರವೂ ಇಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ. ಯಾವುದೇ ಶಾಸ್ತ್ರವನ್ನ ತಂದೆ ಓದಿದ್ದಾರೆಯೇ? ಇಲ್ಲ. ಅವರಂತೂ ಗೀತೆಯನ್ನ ಓದಿ ಹೇಳುತ್ತಾರೆ, ಲೌಕಿಕದವರು ಅಲ್ವಾ? ಬಾಬಾ ಓದಿ ಹೇಳುವುದಿಲ್ಲ. ವಿದ್ಯಾಭ್ಯಾಸ ಮುಗಿಸಿಕೊಂಡೇ ತಾಯಿಯ ಗರ್ಭದಿಂದ ಹೊರಬರುವುದಿಲ್ಲ. ಬೇಹದ್ದಿನ ತಂದೆಯ ಪಾತ್ರವಾಗಿದೆ ಓದಿಸುವುದು. ತಮ್ಮ ಪರಿಚಯವನ್ನ ಕೊಡುತ್ತಾರೆ. ಪ್ರಪಂಚದವರಿಗೆ ಏನೂ ಗೊತ್ತೇ ಇಲ್ಲ. ಗಾಯನವೂ ಮಾಡುತ್ತಾರೆ. ತಂದೆ ಜ್ಞಾನಸಾಗರ ಆಗಿದ್ದಾರೆ. ಶ್ರೀಕೃಷ್ಣನಿಗೋಸ್ಕರ ಹೇಳುವುದಿಲ್ಲ ಜ್ಞಾನಸಾಗರ ಎಂದು. ಈ ಲಕ್ಷ್ಮೀನಾರಾಯಣ ಜ್ಞಾನಸಾಗರ ಆಗಿದ್ದಾರೆಯೇ? ಇಲ್ಲ. ಇದಂತೂ ವಂಡರಾಗಿದೆ. ನಾವು ಬ್ರಾಹ್ಮಣರೇ ಈ ಜ್ಞಾನವನ್ನು ತಂದೆಯ ಶ್ರೀಮತದ ಮೇರೆಗೆ ಅನ್ಯರಿಗೂ ತಿಳಿಸುತ್ತೇವೆ. ತಾವು ತಿಳಿಸುತ್ತೀರ, ಈ ಲೆಕ್ಕಾಚಾರದಿಂದ ನಾವು ಬ್ರಾಹ್ಮಣರೇ ಪ್ರಜಾಪಿತ ಬ್ರಹ್ಮರವರ ಸಂತಾನರಾಗಿದ್ದೇವೆ. ಅನೇಕ ಬಾರಿ ಆಗಿದ್ದೆವು, ಮತ್ತೆಯೂ ಆಗುತ್ತೇವೆ. ಮನುಷ್ಯರ ತಿಳುವಳಿಕೆಯಲ್ಲಿ ಯಾವಾಗ ಬರುವುದು ಆಗ ಒಪ್ಪಿಕೊಳ್ಳುತ್ತಾರೆ. ತಮಗೆ ಗೊತ್ತು, ಕಲ್ಪಕಲ್ಪವೂ ನಾವು ಪ್ರಜಾಪಿತ ಬ್ರಹ್ಮರವರ ಸಂತಾನರು, ದತ್ತು ಮಕ್ಕಳಾಗುತ್ತೇವೆ. ಯಾರು ತಿಳಿದುಕೊಳ್ಳುತ್ತಾರೆ ಅವರೇ ನಿಶ್ಚಯ ಬುದ್ಧಿಯುಳ್ಳವರಾಗುತ್ತಾರೆ. ಬ್ರಾಹ್ಮಣರಾಗದ ವಿನಃ ದೇವತೆಗಳು ಹೇಗೆ ಆಗಬಲ್ಲರು? ಪ್ರತಿಯೊಬ್ಬರ ಬುದ್ಧಿಯ ಮೇಲೆ ಆಧಾರಿತವಾಗಿದೆ. ಶಾಲೆಯಲ್ಲಿ ಈ ರೀತಿ ಆಗತ್ತೆ. ಕೆಲವರಂತೂ ಸ್ಕಾಲರ್ಶಿಪ್ ಪಡೆದುಕೊಳ್ಳುತ್ತಾರೆ, ಇನ್ನು ಕೆಲವರು ಅನುತ್ತೀರ್ಣರಾಗುತ್ತಾರೆ, ಮತ್ತೆ ಹೊಸದಾಗಿ ಓದಬೇಕಾಗುವುದು. ತಂದೆ ಹೇಳುತ್ತಾರೆ, ವಿಕಾರದಲ್ಲಿ ಬಿದ್ದರೆ ಮಾಡಿರುವಂತಹ ಸಂಪಾದನೆ ಎಲ್ಲವೂ ನಷ್ಟವಾಗುವುದು. ಮತ್ತೆ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೂ ಇಲ್ಲ, ಆಂತರಿಕದಲ್ಲಿ ಮನಸ್ಸು ತಿನ್ನುತ್ತಾ ಇರುವುದು. ತಾವು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ನಾವು ಏನು ಪಾಪ ಮಾಡಿದ್ದೇವೆ ಅದಂತೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಅವರವ್ರು ಏನೇನು ಮಾಡಿದ್ದಾರೆ ಎಂದು. ಬಾಕಿ ಹಿಂದೆ ಅನೇಕ ಜನ್ಮಗಳಲ್ಲಿ ಏನೆಲ್ಲ ಮಾಡಿದ್ದೇವೆ ಅದು ನೆನಪಿಲ್ಲ. ಪಾಪ ಅವಶ್ಯವಾಗಿ ಆಗಿದೆ. ಯಾರು ಪುಣ್ಯಾತ್ಮಗಳಿದ್ದರೂ ಅವರೇ ಪುನಃ ಪಾಪಾತ್ಮಗಳಾಗಿದ್ದಾರೆ. ಲೆಕ್ಕಾಚಾರವನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಬಹಳಷ್ಟು ಜನ ಮಕ್ಕಳಿದ್ದಾರೆ, ಮರೆತು ಹೋಗುತ್ತಾರೆ, ಓದುವುದೇ ಇಲ್ಲ.
ಒಂದು ವೇಳೆ ಓದುವುದಾದರೆ, ಓದುತ್ತಿದ್ದರೆ ಅವಶ್ಯವಾಗಿ ಓದಿಸಬೇಕು. ಕೆಲವರಂತೂ ಡಲ್ ಬುದ್ಧಿ ಇರ್ತಾರೆ, ನಂತರ ಎಷ್ಟು ಬುದ್ಧಿವಂತರಾಗ್ಬಿಡ್ತಾರೆ. ಎಷ್ಟು ದೊಡ್ಡ ವಿದ್ಯಾಭ್ಯಾಸ ಇದಾಗಿದೆ. ತಂದೆ ಓದಿಸುವಂತಹ ಈ ವಿದ್ಯಾಭ್ಯಾಸದಿಂದಲೇ ಸೂರ್ಯವಂಶಿ ಚಂದ್ರವಂಶಿ ಮನೆತನದವರಾಗುತ್ತೇವೆ. ಈ ಜನ್ಮದಲ್ಲಿಯೇ ಓದಿ ನಂತರ ಪದವಿಯನ್ನ ಪಡೆದುಕೊಳ್ಳುತ್ತೇವೆ. ತಾವಂತೂ ತಿಳಿದುಕೊಂಡಿದ್ದೀರಾ, ತಾವು ಈ ವಿದ್ಯಾಭ್ಯಾಸದ ಪದವಿ ಹೊಸ ಪ್ರಪಂಚದಲ್ಲಿ ಪಡೆದುಕೊಳ್ಳುತ್ತೀರಾ. ಓದೋದಿಲ್ಲಿ, ಪದವಿ ಸಿಗತ್ತೆ ಸತ್ಯಯುಗದಲ್ಲಿ, ಇದು ಗೊತ್ತಿದೆ ಎಲ್ಲರಿಗೂ. ಅದಂತೂ ದೂರ ಇಲ್ಲ ಅಂತಾರೆ ಬಾಬ್ರವರು. ಹೇಗೆ ವಸ್ತ್ರ ಬದಲಾಯಿಸುವ ರೀತಿಯಲ್ಲಿ ಹಳೆಯ ಪ್ರಪಂಚವನ್ನು ಬಿಟ್ಟು ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ. ವಿನಾಶವೂ ಕೂಡ ಅವಶ್ಯವಾಗಿ ಆಗುವುದು. ಈಗ ತಾವು ಹೊಸ ಪ್ರಪಂಚದವರು ಆಗುತ್ತಿದ್ದೀರಾ. ಅನಂತರ ಈ ಹಳೆಯ ವಸ್ತ್ರವನ್ನು ಕೂಡ ಬಿಡಬೇಕಾಗುವುದು. ನಂಬರ್ ವಾರಾಗಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರೇ ಮೊದಲು ಸ್ವರ್ಗದಲ್ಲಿ ಬರುತ್ತಾರೆ, ಬಾಕಿ ಎಲ್ಲರೂ ನಂತರ ಬರುತ್ತಾರೆ. ಸ್ವರ್ಗದಲ್ಲಿ ಅಷ್ಟು ಜನ ಬರುವುದಿಲ್ಲ. ಸ್ವರ್ಗದಲ್ಲಿ ಯಾರು ದಾಸಿ ದಾಸಿಯರಾಗುತ್ತಾರೆ ಅವರೂ ಕೂಡ ತಂದೆಯ ಹೃದಯವನ್ನ ಗೆಲ್ಲುತ್ತಾರೆ. ಈ ರೀತಿಯಲ್ಲ ಎಲ್ಲರೂ ಬರ್ತಾರೆ ಎಂದು. ಈಗಂತೂ ಆತ್ಮಿಕ ಕಾಲೇಜನ್ನ ತೆರೆಯುತ್ತಾ ಇರಬೇಕು. ಎಲ್ಲರೂ ಬಂದು ಪುರುಷಾರ್ಥ ಮಾಡಬೇಕು. ಯಾರು ವಿದ್ಯಾಭ್ಯಾಸದಲ್ಲಿ ಬಹಳ ತೀಕ್ಷ್ಣವಾಗಿ ಹೋಗುತ್ತಾರೆ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಡಲ್ ಬುದ್ಧಿ ಉಳ್ಳಂತಹವರು ಕಡಿಮೆ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಈ ರೀತಿ ಆಗತ್ತೆ ಅಂತಾರೆ ಬಾಬಾ. ಆದರೆ ಮುಂದೆ ಹೋಗ್ತಾ ಈ ರೀತಿನೂ ಆಗಬಹುದು. ತುಂಬ ಡಲ್ ಬುದ್ಧಿ ಉಳ್ಳವರು ಕೂಡ ಒಳ್ಳೆಯ ಪುರುಷಾರ್ಥ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೆಲವರಂತೂ ಬುದ್ಧಿವಂತರಿಗಿಂತಲೂ ಬುದ್ಧಿವಂತರು ಕೆಳಗೆ ಹೊರಟೋಗ್ತಾರೆ. ಒಳ್ಳೆ ಬುದ್ಧಿವಂತರಾಗಿರ್ತಾರೆ, ಕೆಳಗೆ ಹೋಗ್ಬಿಡ್ತಾರೆ. ಇನ್ನು ಕೆಲವರು ಡಲ್ ಬುದ್ಧಿ ಇರ್ತಾರೆ, ಅವರೇ ಮುಂದೆ ಹೋಗ್ಬಿಡ್ತಾರೆ, ಒಳ್ಳೆ ಬುದ್ಧಿವಂತರಾಗ್ಬಿಡ್ತಾರೆ. ಪುರುಷಾರ್ಥದಿಂದ ಎಲ್ಲ ಗೊತ್ತಾಗತ್ತೆ. ಇದು ಪೂರ್ತಿ ಡ್ರಾಮಾ ನಡೆಯುತ್ತಿದೆ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಇಲ್ಲಿ ಪಾತ್ರವನ್ನು ಅಭಿನಯಿಸುತ್ತೆ. ಹೊಸ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಹೊಸ ಪಾತ್ರವನ್ನು ಅಭಿನಯಿಸುತ್ತೆ. ಯಾವಾಗ ಏನು, ಯಾವಾಗ ಏನಾಗತ್ತೆ, ಸಂಸ್ಕಾರ ಆತ್ಮನಲ್ಲಿಯೇ ಇದೆ. ಹೊರಗಡೆ ಯಾರ ಬಳಿಯೂ ಸಹ ಕಿಂಚಿತ್ತು ಜ್ಞಾನ ಇಲ್ಲ. ತಂದೆ ಯಾವಾಗ ಬಂದು ಓದಿಸುತ್ತಾರೆ ಆಗ ಈ ಜ್ಞಾನ ಸಿಗುವುದು. ಶಿಕ್ಷಕರೇ ಇಲ್ಲವೆಂದರೆ ಜ್ಞಾನ ಎಲ್ಲಿಂದ ಬರುವುದು? ಅದಾಗಿದೆ ಭಕ್ತಿ. ಭಕ್ತಿಯಲ್ಲಿ ಅಪಾರ ದುಃಖವಿದೆ. ಮೀರಾರವರಿಗೆ ಬಲೆ ಸಾಕ್ಷಾತ್ಕಾರವಾಯಿತು, ಆದರೆ ಸುಖ ಇರಲಿಲ್ಲ.
ಏನು ಕಾಯಿಲೆ ಬೀಳ್ತಾ ಇರ್ಲಿಲ್ವಾ ಅವರು? ಇಲ್ಲಿ ಎಲ್ಲ ದುಃಖವೂ ಇದೆ, ರಾಜರಿಗೂ ಕೂಡ ದುಃಖ ಇದೆ ಅಲ್ವಾ? ಹೆಸರೇ ಆಗಿದೆ ದುಃಖಧಾಮ. ಸತ್ಯಯುಗ ಆಗಿದೆ ಸುಖಧಾಮ. ಸಂಪೂರ್ಣ ದುಃಖ ಮತ್ತು ಸಂಪೂರ್ಣ ಸುಖದ್ದು ಇದು ಸಂಗಮವಾಗಿದೆ. ಸತ್ಯಯುಗದಲ್ಲಿ ಸಂಪೂರ್ಣ ಸುಖ, ಕಲಿಯುಗದಲ್ಲಿ ಸಂಪೂರ್ಣ ದುಃಖವಿದೆ. ದುಃಖದ್ದು ಸಹ ವೆರೈಟಿ ಇದೆ, ಎಲ್ಲ ವೃದ್ಧಿ ಆಗುತ್ತಾ ಇರುವುದು. ಮುಂದೆ ಹೋಗುತ್ತಾ ಎಷ್ಟು ದುಃಖವಾಗುವುದು, ಅಪಾರವಾದ ದುಃಖಗಳ ಬೆಟ್ಟಗಳೇ ಬೀಳುತ್ತವೆ. ಅವರಂತೂ ನಿಮಗೆ ಮಾತನಾಡಲಿಕ್ಕೆ ಕಡಿಮೆ ಸಮಯ ಕೊಡುತ್ತಾರೆ, ಎರಡು ನಿಮಿಷ ಕೊಟ್ಟರು ಕೂಡ ತಿಳಿಸಿರಿ. ಸತ್ಯಯುಗದಲ್ಲಿ ಅಪಾರ ಸುಖವಿತ್ತು, ಅದನ್ನು ತಂದೆಯೇ ಕೊಡುತ್ತಾರೆ. ರಾವಣನಿಂದ ಅಪಾರ ದುಃಖ ಸಿಗುವುದು. ಈಗ ತಂದೆ ಹೇಳುತ್ತಾರೆ, ಕಾಮವಿಕಾರದ ಮೇಲೆ ವಿಜಯವನ್ನ ಪಡೆಯಿರಿ, ಆಗ ಜಗಜ್ಜೀತರಾಗುತ್ತೀರಾ. ಈ ಜ್ಞಾನದ ವಿನಾಶವಂತೂ ಆಗುವುದಿಲ್ಲ. ಸ್ವಲ್ಪ ಕೇಳಿದರೂ ಕೂಡ ಸ್ವರ್ಗದಲ್ಲಿ ಬರುತ್ತಾರೆ. ಪ್ರಜೆಗಳಂತೂ ಬಹಳಷ್ಟು ತಯಾರಾಗುತ್ತಾರೆ. ಎಲ್ಲಿ ರಾಜರು, ಎಲ್ಲಿ ಪ್ರಜೆಗಳು. ಪ್ರತಿಯೊಬ್ಬರ ಬುದ್ಧಿ ತಮ್ಮ ತಮ್ಮದೇ ಆಗಿದೆ. ಯಾರು ತಿಳಿದುಕೊಂಡು ಅನ್ಯರಿಗೆ ತಿಳಿಸುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಈ ಶಾಲೆಯು ಕೂಡ ಬಹಳ ಅನ್ಕಾಮನ್ ಆಗಿದೆ, ಸಾಧಾರಣವಾಗಿರುವಂತಹದ್ದಲ್ಲ, ಅಸಾಧಾರಣವಾಗಿರುವಂತಹ ಶಾಲೆಯಾಗಿದೆ. ಭಗವಂತ ಬಂದು ಓದಿಸುತ್ತಾರೆ. ಶ್ರೀಕೃಷ್ಣ ಅಂತೂ ಮತ್ತೆಯೂ ಕೂಡ ದೈವಿ ಗುಣಗಳುಳ್ಳ ದೇವತೆಯಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ದೈವಿ ಗುಣಗಳು ಅಸುರಿ ಗುಣಗಳಿಂದ ಭಿನ್ನನಾಗಿದ್ದೇನೆ. ನಾನು ನಿಮಗೆ ತಂದೆ ಬಂದಿದ್ದೇನೆ ವಿದ್ಯಾಭ್ಯಾಸ ಮಾಡಿಸಲು. ಆತ್ಮೀಕ ಜ್ಞಾನವನ್ನ ಆತ್ಮೀಕ ತಂದೆಯೇ ಕೊಡುತ್ತಾರೆ. ಗೀತೆಯ ಜ್ಞಾನ ಯಾವುದೇ ದೇಹಧಾರಿ ಮನುಷ್ಯರು ಅಥವಾ ದೇವತೆಗಳು ಕೊಡುವುದಿಲ್ಲ. ವಿಷ್ಣು ದೇವತಾಯ ನಮಃ ಎಂದು ಹೇಳಲಾಗತ್ತೆ. ಅಂದಾಗ ಕೃಷ್ಣ ಯಾರು? ದೇವತಾ ಕೃಷ್ಣನೇ ವಿಷ್ಣುವಾಗಿದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲ. ನಿಮ್ಮಲ್ಲಿಯೂ ಕೂಡ ಕೆಲವರು ಮರೆತು ಹೋಗುತ್ತಾರೆ. ಸ್ವಯಂ ಪೂರ್ಣವಾಗಿ ತಿಳಿದುಕೊಂಡಿದ್ದಾಗ ಅನ್ಯರಿಗೂ ತಿಳಿಸುತ್ತಾರೆ. ಸರ್ವಿಸ್ ಮಾಡಿ ಸಾಕ್ಷಿಯನ್ನ ತರಬೇಕು, ಆಗ ತಿಳಿದುಕೊಳ್ಳಬಹುದು ಸರ್ವಿಸ್ ಮಾಡಿದ್ದಾರೆ ಎಂದು. ಆದ್ದರಿಂದ ಬಾಬಾ ಹೇಳುತ್ತಾರೆ, ಬಹಳ ಉದ್ದವಾದ ದೊಡ್ಡವಾದಂತಹ ಸಮಾಚಾರವನ್ನು ಬರೆಯಬೇಡಿ. ಇಂತಹವರು ಬರುವಂತಹವರಿದ್ದಾರೆ, ಇವ್ರು ಬಂದಿದ್ರು, ಇವ್ರು ಈ ರೀತಿ ಹೇಳಿ ಹೋದ್ರು, ಅದೆಲ್ಲ ಬರೆಯುವ ಅವಶ್ಯಕತೆ ಇಲ್ಲ. ಕಡಿಮೆ ಬರೆಯಬೇಕು. ನೋಡಿ, ಬಂದ್ರು, ನಿಂತ್ರ, ಅದು ಮುಖ್ಯ. ತಿಳ್ಕೊಂಡು ಮತ್ತೆ ಸರ್ವಿಸ್ ಮಾಡಲಿಕ್ಕೆ ತೊಡಗಿದಾರಾ, ಆಗ ಸಮಾಚಾರವನ್ನು ಬರೀರಿ.
ಹ್ಮ್ ಬಂದ್ಬಿಟ್ರು, ಜ್ಞಾನ ಕೇಳಿದ್ರು, ಬಿಟ್ಟು ಹೋಗ್ಬಿಟ್ರು ಅಂದರೆ ಅವ್ರದ್ದೆಲ್ಲ ಸಮಾಚಾರ ತಗೊಂಡು ಬಾಬಾ ಏನು ಮಾಡ್ತಾರೆ? ಅದಕ್ಕೆ ಬಾಬಾ ಹೇಳ್ತಾರೆ, ಜ್ಞಾನಕ್ಕೆ ಬಂದರು ಅವ್ರು ನಿಂತ್ರ ಜ್ಞಾನದಲ್ಲಿ ಮತ್ತೆ ಸರ್ವಿಸ್ ಮಾಡಲಿಕ್ಕೆ ಶುರು ಮಾಡಿದಾರ ಅಂತಹವರ ಸಮಾಚಾರವನ್ನು ಕೊಡಲಿಕ್ಕೆ ಹೇಳ್ತಾರೆ ಬಾಬಾ. ಕೆಲವ್ರು ಕೆಲವರಂತೂ ತಮ್ಮ ಶೋ ಮಾಡ್ತಾರೆ, ಬಹಳ ತಮ್ಮ ಶೋ ಮಾಡ್ತಾರೆ. ಬಾಬ್ರವ್ರಿಗೆ ಪ್ರತಿ ಮಾತಿನ ಫಲಿತಾಂಶ ಬೇಕಾಗಿದೆ. ಈ ರೀತಿ ಬಹಳಷ್ಟು ಜನ ಬಾಬ್ರವರ ಬಳಿ ಬರ್ತಾರೆ ಮತ್ತೆ ಹೊರಟೋಗ್ತಾರೆ. ಅದರಿಂದ ಏನು ಲಾಭ ಅವರಿಗೆ? ಬಾಬಾ ಏನು ಮಾಡುತ್ತಾರೆ? ಅವ್ರಿಗೂ ಲಾಭ ಇಲ್ಲ, ನಿಮಗೂ ಲಾಭ ಇಲ್ಲ ಅಂತಾರೆ ಬಾಬಾ. ನಿಮ್ಮ ಮಿಷನ್ನಿನ ವೃದ್ಧಿ ಅಂತೂ ಆಗ್ಲಿಲ್ಲ, ಬಂದು ಹೋಗ್ಬಿಟ್ರು ಅಂತ ಹೇಳಿದ್ರೆ ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಯಾವುದೇ ಮಾತಿನಲ್ಲಿ ವಿವಶರಾಗಬಾರದು. ಸ್ವಯಂನಲ್ಲಿ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ದಾನ ಮಾಡಬೇಕು. ಅನ್ಯರ ಅದೃಷ್ಟವನ್ನು ಜಾಗೃತ ಮಾಡಬೇಕು ಅಥವಾ ಬೆಳಗಿಸಬೇಕು. ಎರಡನೇ ಪಾಯಿಂಟು, ಯಾರ ಜೊತೆಯಲ್ಲೇ ಮಾತನಾಡುವ ಸಮಯದಲ್ಲಿ ಸ್ವಯಂವನ್ನು ಆತ್ಮ ಎಂದು ತಿಳಿದು ಆತ್ಮನ ಜೊತೆ ಮಾತನಾಡಬೇಕು. ಕಿಂಚಿತ್ತು ದೇಹಾಭಿಮಾನ ಬರಬಾರದು. ತಂದೆಯಿಂದ ಯಾವ ಅಪಾರವಾದ ಸುಖ ಸಿಗುತ್ತಿದೆ ಅದನ್ನು ಅನ್ಯರಿಗೂ ಹಂಚಬೇಕು. ವರದಾನ, ಹೃದಯ ಮತ್ತು ಬುದ್ಧಿ ಅಂದರೆ ಮನಸ್ಸು ಮತ್ತು ಬುದ್ಧಿ ಎರಡರ ಬ್ಯಾಲೆನ್ಸಿಂದ ಸೇವೆ ಮಾಡುವಂತಹ ಸದಾ ಸಫಲತಾ ಮೂರ್ತಿಯಾಗಿರಿ. ವರದಾನದ ವಿಶ್ಲೇಷಣೆ, ಕೆಲವೊಮ್ಮೆ ಮಕ್ಕಳು ಸೇವೆಯಲ್ಲಿ ಕೇವಲ ಬುದ್ಧಿಯನ್ನು ಉಪಯೋಗಿಸುತ್ತಾರೆ, ಆದರೆ ಹೃದಯ ಮತ್ತು ಬುದ್ಧಿ ಎರಡನ್ನು ಸೇರಿಸಿ ಸೇವೆ ಮಾಡಿದಾಗ ಸೇವೆಯಲ್ಲಿ ಸಫಲತಾ ಮೂರ್ತಿಗಳಾಗುತ್ತೀರಾ. ಯಾರು ಕೇವಲ ಬುದ್ಧಿಯಿಂದ ಸೇವೆ ಮಾಡುತ್ತಾರೆ ಅವರಿಗೆ ಬುದ್ಧಿಯಲ್ಲಿ ಸ್ವಲ್ಪ ಸಮಯ ತಂದೆಯ ನೆನಪಿರತ್ತೆ, ಹಾ ಬಾಬ್ರವರೇ ಮಾಡಿಸ್ತಿದ್ದಾರೆ ಎಂದು. ಆದರೆ ಸ್ವಲ್ಪ ಸಮಯದ ನಂತರ ಮತ್ತೆ ಅವರಿಗೆ ಈ ಥರ ಬರುತ್ತೆ, ನನ್ನತನ, ನಾನೇ ಮಾಡಿದ್ದು, ನನ್ನಿಂದ ಆಯಿತು ಅಂತ ಬಂದು ಬಿಡುತ್ತೆ. ಮತ್ತು ಯಾರು ಹೃದಯದಿಂದ ಸೇವೆ ಮಾಡ್ತಾರೆ ಅವರ ಹೃದಯದಲ್ಲಿ ಬಾಬರವರ ನೆನಪು ಸದಾ ಇರುತ್ತೆ, ಫಲಾನು ಸಿಕ್ಕೇ ಸಿಗತ್ತೆ ಹೃದಯದಿಂದ ಸೇವೆ ಮಾಡುವಂತಹವರಿಗೆ. ಒಂದು ವೇಳೆ ಎರಡರ ಬ್ಯಾಲೆನ್ಸ್ ಇತ್ತು ಅಂದರೆ ಸದಾ ಸಫಲತೆ ಸಿಗುವುದು. ಸ್ಲೋಗನ್, ಬೇಹದ್ದಿನಲ್ಲಿ ಇದ್ದಾಗ ಹದ್ದಿನ ಮಾತುಗಳು ಸ್ವತಃವಾಗಿ ಸಮಾಪ್ತಿ ಆಗುತ್ತವೆ. ಓಂ ಶಾಂತಿ.